ನಾನು ಜವರೇಗೌಡ ಅಂತ, ಎನ್ ಟಿ ಜವರೇಗೌಡ ಅಂತ, ಎಚ್ ಡಿ ಕೋಟೆ ತಾಲೂಕು, ಶಾಂತಿಪುರ, ವಾರ್ಡ್ ನಂಬರ್ ಇಪ್ಪತ್ತೆರಡು, ಮೈಸೂರು ಜಿಲ್ಲೆ. ಸಮಾಜ ರಕ್ಷಣೆ ಸೇನೆಯಲ್ಲಿ ನಾನು ಎಚ್ ಡಿ ಕೋಟೆ ತಾಲೂಕು ಅಧ್ಯಕ್ಷನಾಗಿ ಐದು ವರ್ಷದಿಂದ ಕಾರ್ಯನಿರ್ವಹಿಸ್ತಿದ್ದೆ. ಹಾಗಾಗಿ ರಾಜ್ಯಾಧ್ಯಕ್ಷರು ನಾನು ಮಾಡಿರೋ ಕೆಲಸ ಕಾರ್ಯಗಳನ್ನು ನೆಮ್ ಮೆಚ್ಚಿ ನೀವು ರಾಜ್ಯಕ್ಕೆ ಬರಬೇಕು ಅಂತ ಭಾಳ ಒತ್ತಡ ಮಾಡಿದ್ರು. ಹಾಗಾಗಿ ನಾನು ಅವ್ರಿಗೆ ಬರ್ತೀನಿ ನೋಡೋಣ ಇರಿ ಸರ್ ಅಂತ ಹೇಳಿದ್ದೆ. ಹನುಮಂತರಾಜ್ ಅವ್ರಿಗೆ ಹೇಳಿದ್ದೆ. ಹಾಗಾಗಿ ಅವರು ನೀವು ರಾಜ್ಯಕ್ಕೆ ಬರಲೇಬೇಕು, ನಿಮ್ಮ ಕೆಲಸ ಕಾರ್ಯಗಳು ಭಾಳ ತುಂಬ ನಮ್ಮ ಸಂಘಕ್ಕೆ ಭಾಳ ಅನುಕೂಲ ಆಗುತ್ತೆ, ಜನಗಳಿಗೆ ಭಾಳ ಹೆಲ್ಪ್ ಮಾಡ್ತೀರಾ, ಬಡವ್ರ ಬಗ್ಗರಿಗೆಲ್ಲ ಭಾಳ ಕಷ್ಟ ಸುಖದಲ್ಲಿ ಬಂದವ್ರಿಗೆಲ್ಲ ಸಹಕಾರ ಕೊಟ್ಟು ಕೆಲಸನ ಚೆನ್ನಾಗಿ ಮಾಡಿಕೊಡ್ತೀರಾ ಅಂತ ಭಾಳ ಒತ್ತಡ ತಂದರು ನನಗೆ. ಅದರಿಂದ ನಾನು ಬರ್ತೀನಿ ಅಂತೇಳಿ ಮೊನ್ನೆ ಹದಿನೈದನೇ ತಾರೀಕು ಆಫೀಸ್ ಕರೆಸಿ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿ ನನಗೆ ಪೋಸ್ಟನ್ನು ಕೊಟ್ಟಿದ್ದಾರೆ. ಅದರಿಂದ ಅದನ್ನು ನಾನು ಕಾರ್ಯನಿರ್ವಹಿಸಿ ಕರ್ನಾಟಕ ರಾಜ್ಯಾದ್ಯಂತ ಸಂಘಟನೆ ಮಾಡಿ ಬಡವರಿಗೆ ಬಗ್ಗರುಗಳಿಗೆಲ್ಲ ಬಂದವರಿಗೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಸಿ ನಮ್ಮ ಸಂಘಕ್ಕೂ ಒಳ್ಳೆಯ ಹೆಸರು ಬರೋಂಗೆ ಮಾಡಿ ಅದನ್ನು ಕಾರ್ಯನಿರ್ವಹಿಸ್ಕೊಂಡು ಮುಂದೆ ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಡು ರಾಜ್ಯಕ್ಕೆ ನಮ್ಮ ಸಮಾಜ ರಕ್ಷಣಾ ಸೇನೆ ಒಳ್ಳೆಯ ಕೆಲಸ ಮಾಡ್ತಿದೆ ಅಂತ ನಾನು ಹೆಸರು ತಂದು ಕೊಡೋಕ್ಕೆ ಇಚ್ಛೆ ಪಡ್ತೀನಿ ಸರ್.
ಈಗ ತಾವು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆಗಿದ್ದೀರಿ.
ಹೌದು,
ನಿಮ್ಮ ಏನು ಪ್ಲ್ಯಾನ್ ಇಟ್ಕೊಂಡಿದ್ದೀರಿ ನೀವು ಇಡೀ ರಾಜ್ಯದಲ್ಲಿ ಸಂಘಟನೆ ಮಾಡೋದಕ್ಕೆ?
ಎಲ್ಲ ಕಡೆಯೂ ನಾನು ನಮ್ಮ ಸಂಘದಲ್ಲಿ ಸಂಘಟನೆ ಮಾಡಿ ಕಾರ್ಯನಿರ್ವಹಿಸಿ ಬಡವರಿಗೆ ಬರ್ತಾ ಇರ್ತಾರೆ, ಆಮೇಲೆ ಒಂದು ಮನೆ ತಂದಿರುತ್ತೆ, ಒಂದು ಜಮೀನುಗಳು ತಂದಿರುತ್ತೆ, ತಾಲೂಕು ಆಫೀಸ್ಗಳಲ್ಲಿ, ಡಿ ಸಿ ಆಫೀಸ್ಗಳಲ್ಲಿ, ಪುರಸಭೆಗಳಲ್ಲಿ, ಪಟ್ಟಣ ಪಂಚಾಯತಿಗಳಲ್ಲಿ, ರೋಡ್ಗಳಲ್ಲಿ, ಆಮೇಲೆ ಸ ಈ ಸೈಟ್ ಕೊಡೋದ್ರಲ್ಲಿ ಜನಗಳಿಗೆ ಭಾಳ ತೊಂದರೆ ಕೊಟ್ಟಿರ್ತಾರೆ ರಾಜಕಾರಣಿಗಳು. ಆದ್ದರಿಂದ ನಾವು ಅದನ್ನು ಎತ್ತಿ ಹಿಡಿದು ಸಮಾಜಕ್ಕೆ ಒಳ್ಳೆಯ ಸೇವೆ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಈ ಪ್ರವಾಸ ಯಾವಾಗ ಶುರು ಮಾಡ್ತೀರಿ ರಾಜ್ಯಾದ್ಯಂತ?
ಪ್ರವಾಸ ನಾನು ಇಪ್ಪತ್ತೈದನೇ ತಾರೀಕಿಂದ ಸ್ಟಾರ್ಟ್ ಮಾಡುವಂತ ರೆಡಿ ಮಾಡ್ತಾಯಿದ್ದೀನಿ ಸರ್. ಈ ಇಪ್ಪತ್ತೈದಕ್ಕೆ ಈ ಇಪ್ಪತ್ತೈದರಿಂದ ಹೌದು ರಾಜ್ಯ ಪ್ರವಾಸ ಮಾಡುವಂಥದ್ದು.
ಇಪ್ಪತ್ತೈದಕ್ಕೆ ರಾಜ್ಯ ಪ್ರವಾಸ ಶುರು ಮಾಡ್ತೀರಿ. ಈಗ ಬೇರೆ ಬೇರೆ ಕಡೆ ಈ ಸಂಘಗಳನ್ನ ಕಟ್ಟೋ ವಿಚಾರದಲ್ಲಿ ಯಾವ ಥರ ಪ್ಲ್ಯಾನ್ ಮಾಡಿದ್ದೀರಿ?
ನಾನು ಎಲ್ಲ ತಾಲೂಕುಗಳಲ್ಲೂ ಸಂಘಟನೆ ಮಾಡಬೇಕು ಅಂತ ಪ್ರಯತ್ನ ಪಟ್ಟಿದ್ದೀನಿ.
ಹಾಂ ಹಾಂ
ಇವಾಗ ನರಸೀಪುರ ಇದೆ, ಪಿರಿಯಾಪಟ್ಟಣ ಇದೆ, ಎಚ್ ಡಿ ಕೋಟೆ ಇದೆ, ನಂಜನಗೂಡು ಇದೆ, ಹಾಸನ ಮಾಡಬೇಕು ಅಂತಿದ್ದೀವಿ, ಶಿವಮೊಗ್ಗ ಮಾಡಬೇಕು ಅಂತಿದ್ದೀವಿ, ಬಿಜಾಪುರ, ರಾಯಚೂರು, ಗುಲ್ಬರ್ಗ, ಆ ದಕ್ಷಿಣ ಕನ್ನಡ, ಮಂಗಳೂರು, ಚಿಕ್ಕಮಗಳೂರು ಆ ಸೈಡೆಲ್ಲ ಮಾಡಬೇಕು ಅಂತ ಪ್ರವಾಸ ಮಾಡಿ ಸಂಘಟನೆ ಮಾಡಿ ಅಲ್ಲೆಲ್ಲ ಸ್ಥಾಪನೆ ಮಾಡಬೇಕು ಅಂತ ಹೋರಾಟ ಮಾಡಿ ಮಾಡಬೇಕು ಅಂತ ಇದ್ದೀನಿ ಸರ್.
ಹಾಂ ಹ್ಞೂ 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 ಹಾಂ ಹ್ಞೂ ಹಾಂ ಈ ಒಟ್ಟಿನಲ್ಲಿ ನೀವು ರಾಜ್ಯಾದ್ಯಂತ ಪ್ರವಾಸ ಮಾಡಿ ಸಮಾಜ ರಕ್ಷಣಾ ಸೇನೆಯ ಸಂಘಟನೆಯ ಬಲಪಡಿಸ್ಬೇಕು ಅನ್ನೋ ಗುರಿ ಇಟ್ಕೊಂಡಿದ್ದೀರಿ.
ಬ ಹೌದು ಸರ್.
ಹ್ಞೂ.
ಹಾಗಾಗಿ ಮುಂದಕ್ಕೆ ಒಳ್ಳೆಯ ಕೆಲಸ ಮಾಡಬೇಕು, ಜನಗಳ ಸೇವೆ ಮಾಡಬೇಕು ಅಂತ ಭಾಳ ಕ ಕಟ್ಟುನಿಟ್ಟಾಗಿ ಮಾಡಬೇಕು ಅಂತ ಪ್ರಯತ್ನ ಪಟ್ಟಿದ್ದೀನಿ ಸರ್. ಮುಂದೆ ಮಾಡ್ತೀನಿ ಸರ್. ನಾನು ಸಂಘಟನೆ ಕಾರ್ಯದರ್ಶಿಯಾಗಿ ರಾಜ್ಯ ಪ್ರವಾಸ ಮಾಡಿ ಖಂಡಿತವಾಗ್ಲೂ ಜನಸೇವೆ ಮಾಡಬೇಕು ಅಂತಿದ್ದೀನಿ, ಮಾಡೇ ಮಾಡ್ತೀನಿ ಸರ್.
ಈಗ ನಿಮ್ಮ ಎಲ್ಲ ಸಂಘಟನಾ ಕಾರ್ಯಕ್ಕೆ ರಾಜ್ಯಾಧ್ಯಕ್ಷರ ಬೆಂಬಲ ಯಾವ ರೀತಿ ಇದೆ?
ಈಗ ನಮ್ಮ ಸಂಘಟನೆ ಕಾರ್ಯಕ್ಕೆ ರಾಜ್ಯಾಧ್ಯಕ್ಷರ ಬೆಂಬಲ ತುಂಬ ತುಂಬ ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ.
ಹ್ಞೂ
ಮತ್ತು ಅನೀತಮ್ಮ ಅವರು ಇದ್ದಾರೆ ಪ್ರಧಾನ ಕಾರ್ಯದರ್ಶಿ, ಅವರು ಮಾಡ್ತಾಯಿದ್ದಾರೆ, ನಮ್ಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಮತ್ತು ಗೌರವಾಧ್ಯಕ್ಷರು ಇದ್ದಾರೆ, ಎಲ್ಲ ಜಂಬಲ ಪಬ್ಲಿಕ್ಸು ಭಾಳ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ ನಮ್ಮ ನೆಚ್ಚಿ. ಈಗ ಕೋಟೆಲೆಲ್ಲ ಕೆಲಸ ಮಾಡಿದ್ದೀನಿ ಸರ್ ನಾನು.
ಹ್ಞೂ.
ಈಗ ಆ ಕಡೆ ಕಬಿನಿ ಡ್ಯಾಮಲ್ಲೆಲ್ಲ ರೆಸಿಡೆಂಟ್ಗಳೆಲ್ಲ ಇದು ಮಾಡಿದರು, ಅವಕ್ಕೆಲ್ಲ ಹೋಗಿ ಗಲಾಟೆ ಮಾಡಿದವು. ಆರ್ ಡಿ ಜನಗಳಿಗೆಲ್ಲ ಹೋಗಿ ಹೋಗಿದ್ದೀನಿ. ಸಣ್ಣ ಸರಗೂರು ತಾಲೂಕಲ್ಲಿ ಮಾಡಿದ್ದೀನಿ, ಕೋಟೆ ತಾಲೂಕಲ್ಲಿ ಮಾಡಿದ್ದೀನಿ. ಆಮೇಲೆ ಆಫೀಸರ್ಗಳಿಗೂ ಯಾರೇ ಏನೇ ಲಂಚ ಗಿಂಚ ತಗೊಂಡ್ರೆ ನಾವು ಯಾರಿಗೂ ಬಿಡೋಲ್ಲ. ಬಡವ್ರಿಗೆ ಯಾರು ಬರ್ತಾರೋ ಅವ್ರು ಕೆಲಸ ಮಾಡಿಕೊಡ್ಬೇಕು ಸರ್.